Devaregati, ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಮ್ಮ ಕರ್ಮಸ್ಥಾನ, ಜಾತಕ ಕುಂಡಲಿಯಲ್ಲಿನ ಕರ್ಮಸ್ಥಾನ ಯಾವ ರೀತಿಯಲ್ಲಿ ಪ್ರತಿಯೊಬ್ಬನ ಜೀವನದ ಸಂದರ್ಭದ ಏನಿವತ್ತು ನಾವು ನಮ್ಮ ಊಟದ ದಾರಿ ಅಥವಾ ನಮ್ಮ ಗಳಿಕೆ, ನಮ್ಮ ನೌಕರಿ, ನಮ್ಮ ಕೆಲಸ, ನಮ್ಮ ಚಾಕರಿ ಅಂತ ಹೇಳ್ತೀವಿ, ಅದು ಹೇಗೆ ರೂಪಿಸಿಕೊಡತ್ತೆ ಅನ್ನೋದನ್ನು ಚರ್ಚೆ ಮಾಡೋಣ. ಮೇಷರಾಶಿಯಿಂದ ಮೀನರಾಶಿಯವರೆಗೂ ಕೂಡ ಪ್ರತಿಯೊಂದು ಹೇಗೆ ಭಿನ್ನವಾಗುತ್ತೆ, ಯಾವ ಗ್ರಹಗಳು ಪ್ರತಿ ರಾಶಿಯವರಿಗೆ ಸಹಕಾರ ಕೊಡುತ್ತೆ, ಯಾವುದನ್ನು ಸಾಮಾನ್ಯವಾಗಿ ಇವರು ತಮ್ಮ ಜೀವನದ ಸಂದರ್ಭದ ಒಂದು ಗಳಿಕೆಯ ದಾರಿಯನ್ನಾಗಿ ಮಾಡಿಕೊಳ್ಳಬಹುದು ಅನ್ನೋದರತ್ತ ಬೆಳಕು ಚೆಲ್ಲೋಣ. ಮೇಷರಾಶಿಯವರ ಬಗೆಗೆ ತಿಳಿಸಿ ಹೇಳಬೇಕು ಅಂತಾದರೆ, ಮೇಷರಾಶಿಯವರ ಮನೆಯ ಯಜಮಾನ ಮಂಗಳನಾಗಿದ್ದು, ಅಂಗಾರಕ ಕುಜ ಈ ಗ್ರಹವಾಗಿದ್ದು, ಈ ಗ್ರಹಕ್ಕೆ ಚಂದ್ರ ತನ್ನದೇ ಆದಂತಹ ಒಂದು ಕೆಲಸದ ಸಂದರ್ಭದಲ್ಲಿ ಸಹಾಯವನ್ನು ಕೊಡ್ತಾನೆ, ಅಥವಾ ಸೂರ್ಯನೂ ಕೂಡ ಕೊಡುವಂತಹದ್ದಕ್ಕೆ ಸಾಧ್ಯತೆ ಇರುತ್ತೆ. ಒಳ್ಳೆಯ ರೀತಿಯಲ್ಲಿ ಶುಕ್ರನ ಸಂದರ್ಭ ಈ ಜಾತಕದಲ್ಲಿ ಹದಿಗಟ್ಟಿದೆ ಅಂತಾದರೆ ಶುಕ್ರಗ್ರಹವೂ ಕೂಡ ಒಳ್ಳೆಯ ರೀತಿಯ ಸಪೋರ್ಟನ್ನು ಕೆಲಸದ ಸಂದರ್ಭದಲ್ಲಿ ಈ ರಾಶಿಯವರಿಗೆ ಒದಗಿಸಿಕೊಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಆದರೆ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಶುಕ್ರ ಈ ರಾಶಿಯವರಿಗೆ ಅಂತರಂಗದಲ್ಲಿ ವಿಷವನ್ನ ಇಟ್ಟುಕೊಂಡವನಾಗಿರುವುದರಿಂದಲೂ ಮತ್ತು ಕೇಂದ್ರಾಧಿಪತ್ಯ ದೋಷ ಇವನಿಗೆ ಇರುವಂಥ ಕಾರಣ ಇರುವುದರಿಂದಲೂ ಏನಾಗುತ್ತೆ, ಹೆಣ್ಣುಗಳಿಂದ ತೊಂದರೆ ಬರುವಂತಹ ಒಂದು ಸ್ವರೂಪ ಕೆಲಸದ ಸ್ಥಳದಲ್ಲಿ ಸಾಧ್ಯವಾಗಿ ಬಿಡಬಹುದು. ಯಾವುದು ನಿಮ್ಮ ಆಂತರ್ಯದ ಅಪೇಕ್ಷೆಯಾಗಿ ಕೆಲಸವನ್ನ ಮಾಡಲಿಕ್ಕೆ ಅಂತ ಹೋಗ್ತಿರೋ ಆ ಕೆಲಸದ ಸಂದರ್ಭದಲ್ಲಿ ಡಿಸ್ಟ್ರಾಕ್ಷನ್ಸ್ ಅನ್ನ ತರುವಂತಹ ವಿಚಿತ್ರ ತಳಮಳಗಳನ್ನ ಅಥವಾ ಕೆಟ್ಟ ಕ್ಷಣಗಳನ್ನ ಅಪೋಸಿಟ್ ಅಂದ್ರೆ ನಾನು ಹೇಳುವಂತಹದ್ದು ಹೆಣ್ಣುಗಳು ಅಂತಂದ್ರೆ ಹೆಣ್ಣುಗಳಿಗೆ ಗಂಡುಗಳು ಕೂಡ. ಇಂದು ಇವತ್ತು ವ್ಯಕ್ತಿ ಅಂತಂದ್ರೆ ಹೆಣ್ಣು ಗಂಡು, ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಶತ್ರು ಆಗುವಂತಹ ಸಾಧ್ಯತೆ ಇರುತ್ತೆ. ಅಕಸ್ಮಾತ್ ಶುಕ್ರ ಅದ್ಭುತವಾದಂತಹ ತನ್ನ ಶಕ್ತಿಯನ್ನ ಜಾತಕದಲ್ಲಿ ಪಡೆದುಕೊಂಡಿದ್ದಾನೆ ಅಂತಂದ್ರೆ
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregathi.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಒಂದು ಒಳ್ಳೆಯ ದಿವ್ಯಕ್ಕೆ ಬೇಕಾದಂತಹ ಅವಕಾಶವನ್ನು ಕೂಡ ಇಲ್ಲಿ ನಿರ್ಮಾಣವಾಗುವುದಕ್ಕೆ ಈ ಗ್ರಹ ತನ್ನದೇ ಆದಂತಹ ಸಹಕಾರವನ್ನು ಕೊಡ್ತಾ ಇರುತ್ತೆ.
ಈ ಜಾತಕದವರಿಗೆ ಗುರು ಕೂಡ ಒಳ್ಳೆಯದಾದಂತಹ ಅದ್ಭುತವಾದಂತಹ ಅವಕಾಶಗಳನ್ನು ಕೆಲಸದ ಸ್ಥಳದಲ್ಲಿ ಕೊಡ್ತಾನೆ. ಕೆಲವು ಸಂದರ್ಭಗಳಲ್ಲಿ ಶನೈಶ್ಚರನೂ ಕೂಡ ಕೊಡ್ತಾನೆ. ಆದರೆ ಮುಖ್ಯವಾಗಿ ಬುಧ ಮಾತ್ರ ಬಹಳಷ್ಟು ರೀತಿಯ ತೊಂದರೆಗಳನ್ನು ತರುವಂತಹ ವಿಚಾರಗಳನ್ನು ಈ ಜಾತಕದವರಿಗೆ ರೂಪಿಸಿಕೊಡ್ತಾನೆ. ಶತ್ರುಗಳನ್ನು ನಿರ್ಮಾಣ ಮಾಡ್ತಾನೆ. ಈ ಜಾತಕದವರು ಬಹುಮುಖ್ಯವಾಗಿ ಈ ಸಾಹಸದ ಕೆಲಸಗಳನ್ನು ಮಾಡಬಹುದಾದಂತಹ, ಅಂದರೆ ಈಗ ಸ್ಪೋರ್ಟ್ಸ್ನಲ್ಲಿ ನಾವು ಧೈರ್ಯದಿಂದ ಅನೇಕ ರೀತಿಯ ವಿಚಾರಗಳನ್ನು ಜಗತ್ತಿಗೆ ತೋರಿಸಿಕೊಡಬಹುದಾದಂತಹ ಸಂದರ್ಭವನ್ನು ಕಟ್ಟಿಕೊಡಬಹುದು. ಅಥವಾ ಪೊಲೀಸ್ ಇಲಾಖೆಯಲ್ಲಿ ಅತ್ಯಂತ ದಕ್ಷ ಅಧಿಕಾರಿಯಾಗಿ ಅಥವಾ ದಕ್ಷ ಸಿಬ್ಬಂದಿಯಾಗಿ ಕೆಲಸ ಮಾಡಿಕೊಡಲಿಕ್ಕೆ ಇವರಿಗೆ ಅನುಕೂಲವನ್ನು ನಿರ್ಮಾಣ ಮಾಡಿಕೊಡುವಂಥದ್ದಕ್ಕೆ ಗ್ರಹಗಳು ಸಹಕರಿಸ್ತವೆ. ಹಾಗೆಯೇ ಸೆಕ್ಯೂರಿಟಿ ಏಜೆನ್ಸಿ ಅಥವಾ ಪತ್ತೆದಾರಿಕೆ ಯೂನಿಟನ್ನು ಕೆಲವರು ಪ್ರೈವೇಟ್ ಡಿಟೆಕ್ಟರ್ಸು ಇರ್ತಾರೆ. ಇಂತಹ ಡಿಟೆಕ್ಟಿವ್ಸ್ ಆಗಿ, ಪೊಲೀಸ್ ಅಧಿಕಾರಿಯಾಗಿ, ಪೊಲೀಸ್ ಸಿಬ್ಬಂದಿಯಾಗಿ, ಅಂತೂ ಸೆಕ್ಯೂರಿಟಿಯ ಮಟ್ಟಿಗೆ ಇವನ್ ಮಿಲಿಟರಿಯಲ್ಲೂ ಕೂಡ ಇವರು ಅನೇಕ ರೀತಿಯ ಉನ್ನತ ಸ್ಥಾನಗಳನ್ನು ಹೊಂದಲಿಕ್ಕೆ ಸಹಕಾರಿಯಾಗುವಂತಹ ಸಂದರ್ಭ ಬರಬಹುದು. ಒಳ್ಳೆಯ ಸ್ಪೋರ್ಟ್ಸ್ಮನ್ ಆಗಲಿಕ್ಕೆ ಅವಕಾಶಗಳು. ಈ ಸ್ಪೋರ್ಟ್ಸ್ಮನ್ ಅಂದರೆ ಸ್ಪೋರ್ಟ್ಸ್ನಲ್ಲೂ ಕೂಡ ವಿವಿಧವಾದದ್ದಿದೆ. ಕ್ರಿಕೆಟ್ ಇದೆ, ಫುಟ್ಬಾಲ್ ಇದೆ, ಶೂಟಿಂಗ್ ಇದೆ, ರೋವಿಂಗ್ ಇದೆ, ಅಥವಾ ಕೆಲವು ಭಾರವಾದ ಏನು ವಜ್ಜೆಯನ್ನು ಎತ್ತುವುದರ ಮೂಲಕ ಜಾಗತಿಕವಾದಂತಹ ಮಹತ್ವದ ದಾಖಲೆಯನ್ನು ಸ್ಥಾಪಿಸೋದಕ್ಕೆ ಅವಕಾಶವಾಗುತ್ತೆ. ಅಷ್ಟೇ ಅಲ್ಲ, ಇವರು ಧೈರ್ಯದಿಂದ ಎಲ್ಲಿ ಮುನ್ನುಗ್ಗಬಲ್ಲರೋ ಆ ಎಲ್ಲ ಸಂದರ್ಭಗಳಲ್ಲಿಯೂ ತಮಗೆ ಬೇಕಾದಂತಹ ಒಂದು ಅದ್ಭುತವಾದಂತಹ ವರ್ತಮಾನವನ್ನು ನಿರ್ಮಿಸಿಕೊಡೋದಕ್ಕೆ ಇವರಿಗೆ ಗ್ರಹಗಳು ಒಂದು ರೀತಿಯ ಬೆಂಬಲವನ್ನು ಕೊಡ್ತವೆ. ಚಂದ್ರ ಒಳ್ಳೆಯದಾಗಿ ಇದ್ದಾಗ ಕೆಲಸದ ಮೂಲಕವಾಗಿ ಸುಖವನ್ನು ಹೊಂದುವಂತಹ ಸಂದರ್ಭ ಇವರಿಗೆ ಒದಗಿ ಬರುತ್ತೆ. ಸೂರ್ಯ ಚೆನ್ನಾಗಿದ್ದರೆ ಮಕ್ಕಳ ಕಾರಣಕ್ಕಾಗಿ ಒಳ್ಳೆಯ ಕೆಲಸಗಳನ್ನು ಹೊಂದಲು ಅಥವಾ ಪ್ರಮೋಷನ್ಸ್ಗಳನ್ನು ಪಡೆಯಲಿಕ್ಕೆ ಇವರಿಗೆ ಅವಕಾಶವಾಗುತ್ತೆ. ಹಾಗೆಯೇ ಶುಕ್ರನ ಬಗ್ಗೆ ನಾನು ಹೇಳಿದಂತೆ ಆ ಒಂದು ಅಪೋಸಿಟ್ ಏನು ನಾವು ಹೇಳುವಂತಹದ್ದು ಪುರುಷರಿಗೆ ಸ್ತ್ರೀ ಅಥವಾ ಸ್ತ್ರೀಯರಿಗೆ ಪುರುಷರು, ಈ ವಿಚಾರದಲ್ಲಿ ಎಚ್ಚರಿಕೆಯನ್ನು ಇಟ್ಟುಕೊಂಡು ಹೋಗುವಂತಹದ್ದಾದ್ರೆ ಒಳ್ಳೆಯ ಪಾರ್ಟ್ನರ್ಸ್ ಅಪೋಸಿಟ್ ಸೆಕ್ಸ್ನಲ್ಲಿ ಸಿಗುವಂತಹದ್ದಕ್ಕೆ ಚಾನ್ಸಸ್ ಇರುತ್ತೆ. ಅವರೇ ಬಾಳ ಸಂಗಾತಿಯಾಗಿ ಇವರ ಜೊತೆ ಕೈಗೂಡಿಸಲು ಸಾಧ್ಯವೂ ಆಗಿ ನಿಶ್ಚಿತವಾದಂತಹ ತಮ್ಮ ಕೆಲಸದಲ್ಲಿ ಆ ಒಂದು ಬಾಳ ಸಂಗಾತಿಯ ಅಥವಾ ಆ ಒಂದು ಫ್ಯಾನ್ಸ್ ಯಾರೇ ಇರಲಿ, ಅದು ಹೆಣ್ಣಿರಲಿ ಗಂಡಿರಲಿ, ಒಳ್ಳೆಯ ಬೆಂಬಲವನ್ನು ಅವರ ಮೂಲಕವಾಗಿ ಪಡೆಯೋದಕ್ಕೂ ಕೂಡ ಅನುಕೂಲ ಆಗುತ್ತೆ.
ಜ್ಞಾನಕ್ಕೆ ಬೇಕಾದಂತಹ ಸಮೃದ್ಧಿಯನ್ನ ಗುರುಗ್ರಹ ಕೊಡುವುದರ ಮೂಲಕವಾಗಿ ಒಳ್ಳೆಯ ಪ್ರೊಫೆಸರ್ಸ್ ಆಗಿ, ಸೈಕಾಲಜಿಸ್ಟ್ ಆಗಿ, ಅನೇಕ ರೀತಿಯ ರಿಸರ್ಚ್ಗಳನ್ನು ಮಾಡುವಂತಹ ಯೋಗ್ಯತೆಯನ್ನು ಪಡೆಯುವಂತಹ ಒಂದು ದಾರಿಯತ್ತಲೂ ಇವರು ಮುನ್ನುಗ್ಗಬಹುದಾಗಿದೆ. ಮಂಗಳನ ಈ ರಾಶಿಯ ಯಜಮಾನನಾದಂತಹ ಮಂಗಳನ ಜೊತೆ ವಿಶಿಷ್ಟವಾದಂತಹ ಸಂವೇದನಾಯುಕ್ತವಾದಂತಹ ಚಂದ್ರ ಇದ್ದರೆ ಇವರು ಉತ್ತಮವಾದಂತಹ ಬಾರ್ ಅಂಡ್ ರೆಸ್ಟೋರೆಂಟ್ಗಳನ್ನು ಕೂಡ ಓಪನ್ ಮಾಡುವುದರ ಮೂಲಕ ಅನೇಕ ರೀತಿಯ ಲಾಭಗಳನ್ನು ಹೊಂದಬಹುದಾದಂತಹ ಒಂದು ತನ್ನದೇ ಆದಂತಹ ಒಂದು ಶ್ರೇಷ್ಠತೆಯನ್ನ ಸಂಪಾದಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಒಟ್ಟಿನಲ್ಲಿ ಧೈರ್ಯದಿಂದ ಮುನ್ನುಗ್ಗಿದ ಎಲ್ಲ ಸಂದರ್ಭಗಳಲ್ಲಿಯೂ ಒಳಿತುಗಳನ್ನು ಸಾಧಿಸಲಿಕ್ಕೆ ಬೇಕಾದಂತಹ ಅವಕಾಶಗಳು ಇವರಿಗೆ ಒದಗಿ ಬರ್ತವೆ. ಅದೇ ಸಂದರ್ಭದಲ್ಲಿ ಒಂದನ್ನು ನೆನಪಿಟ್ಟುಕೊಳ್ಬೇಕು, ಧೈರ್ಯಂ ಸರ್ವತ್ರ ಸಾಧನಂ ಅನ್ನುವಂತಹ ಮಾತು ನಮ್ಮ ಜೀವನದ ಸಂದರ್ಭದಲ್ಲಿ ಅನೇಕ ರೀತಿಯ ನಮ್ಮ ಎಕ್ಸ್ಕ್ಲಮೇಷನ್ ಆಗಿ, ಉದ್ಗಾರಗಳಾಗಿ ಹೊರಹೊಮ್ಮಿದರೂ ಕೂಡ ಬೇಕಿರದಂತಹ ಧೈರ್ಯವನ್ನು ತೋರಿಸಿದಾಗ ಅಪಾಯವೂ ಕೂಡ ಸಾಧ್ಯವಾಗಲಿಕ್ಕೆ ಇಲ್ಲಿ ಅವಕಾಶವಾಗುತ್ತದೆ. ಆದರೆ ಜ್ಞಾನ ಸಮೃದ್ಧಿಯಿಂದ ಕೂಡಿದಂತಹ, ಜ್ಞಾನ ಸಮೃದ್ಧಿಯನ್ನೇ ಒದಗಿಸುವಂತಹ ಗುರುಗ್ರಹದ ಸಂಪೂರ್ಣವಾದಂತಹ ಆಶೀರ್ವಾದ ಈ ಜಾತಕರಲ್ಲಿ ಇದ್ದುದಾದರೆ ಜ್ಞಾನದ ಮೂಲಕವಾಗಿ ಸಂಪಾದನೆ ಮಾಡಬಹುದಾದ ಎಲ್ಲ ದಾರಿಗಳನ್ನು ಕೂಡ ಇವರು ಏನ್ ಮಾಡಬಹುದಾಗಿದೆ, ಒಂದು ಎಕ್ಸ್ಪ್ಲೋರ್ ಮಾಡಬಹುದಾಗಿದೆ, ಸಂಶೋಧಿಸಬಹುದಾಗಿದೆ. ಹಾಗಾಗಿ ಧೈರ್ಯವು, ಕಾರ್ಯಕ್ಷಮತೆಯು, ಶಿಸ್ತು ಇವನ್ನೆಲ್ಲ ಒಗ್ಗೂಡಿಸಿಕೊಂಡಾಗ ಮಂಗಳ ಗ್ರಹದ ಯಜಮಾನತ್ವವನ್ನು ಪಡೆದಂತಹ ಈ ಮೇಷರಾಶಿಯ ಜನ ಈಗ ನಾನು ವಿವರಿಸಿದ ರೀತಿಯಲ್ಲಿ ತಮ್ಮ ತಮ್ಮ ಕೈ ಹಸ್ತವನ್ನ ಚಾಚಿದರಾದರೆ ಅಥವಾ ತಮ್ಮ ಚಿತ್ತವನ್ನ ಈ ಕುರಿತಾಗಿ ಕೇಂದ್ರೀಕರಿಸಿದರಾದರೆ ಹಣಕಾಸಿನ ವಿಚಾರ ತನ್ನದೇ ಆದಂತಹ ರೀತಿಯಲ್ಲಿ ಒಂದು ಎತ್ತರವನ್ನ ನಿರ್ಮಿಸಿಕೊಡಲು ಸಾಧ್ಯವಾಗ್ತದೆ. ಇವರ ಆರ್ಥಿಕ ಸ್ಥಿತಿಯನ್ನ ಅಥವಾ ಪ್ರಾಪ್ತಿಯ ಸ್ಥಿತಿಯನ್ನ ಯಾರು ಗಂಭೀರವಾಗಿ ಮೇಲೆತ್ತಬೇಕಾಗತ್ತೆ ಅಂತಂದ್ರೆ ಶುಕ್ರ ಎತ್ತಬೇಕಾಗತ್ತೆ. ಶುಕ್ರ ಗ್ರಹ ಅದಕ್ಕೆ ಸಪೋರ್ಟ್ ಸಿಗಬೇಕಾಗತ್ತೆ. ಎಲ್ಲವೂ ಇದ್ದು ಚಂದ್ರ ಒಳಿತಾಗಿದ್ದಾನೆ, ಸೂರ್ಯ ಒಳಿತಾಗಿದ್ದಾನೆ, ಆದರೆ ಶನೈಶ್ಚರನ ಮತ್ತು ಅಂಗಾರಕನ ಅಂದರೆ ಈ ಮೇಷರಾಶಿಯ ಯಜಮಾನಾದಂತಹ ಮಂಗಳನ ಸಂಬಂಧ ಜಾತಕದಲ್ಲಿ ಪರಿಪೂರ್ಣವಾದಂತಹ ದಿವ್ಯಕ್ಕೆ ಬೇಕಾದಂತಹ ಎಡೆಯೊಂದಿಗೆ ಕೊಂಡಿಯೊಂದಿಗೆ ಕೂಡಿರದಿದ್ರೆ ಅದು ದೊಡ್ಡ ರೀತಿಯಲ್ಲಿ ಶನೈಶ್ಚರನಿಂದ ಸಿಗುವಂತಹ ಅನೇಕ ದುಷ್ಪರಿಣಾಮಗಳು ಇವರ ಜೀವನದಲ್ಲಿ ಬದುಕಿನ ಸಂದರ್ಭದ ದೊಡ್ಡ ಸೋಲನ್ನಾಗಿ ಇವರನ್ನ ನೆಲಕ್ಕೆ ಬೀಳಿಸಲಿಕ್ಕೆ ಅವಕಾಶವಾಗುತ್ತದೆ. ಹಾಗಾಗಿ ಇದನ್ನೆಲ್ಲ ಎಚ್ಚರವನ್ನ ಇಟ್ಟುಕೊಂಡು ಆ ಗ್ರಹಗಳು ಈ ರಾಶಿಯವರಿಗೆ ತೊಂದರೆದಾಯಕವಾಗಿ ಇದ್ದರೂ ಕೂಡ ಜೀವನದಲ್ಲಿ ಇಟ್ಟುಕೊಳ್ಳಬಹುದಾದ ಧೈರ್ಯವನ್ನು, ಶಿಸ್ತನ್ನು, ಹಾಗೆಯೇ ಎಚ್ಚರವನ್ನು. ಎಚ್ಚರ ಯಾವ ರೀತಿಯಲ್ಲಿ ನಾವು ಧರ್ಮಾರ್ಥ ಕಾಮ ಮೋಕ್ಷಗಳ ಬಗ್ಗೆ ಹೇಳ್ತೇವೆ, ಅರಿಷಡ್ವರ್ಗಗಳಾದಂತಹ ಕಾಮ, ಮದ, ಮಾತ್ಸರ್ಯ ಇಂತಹ ಅರಿಷಡ್ವರ್ಗಗಳ ಬಗ್ಗೆ ಹೇಳ್ತೇವೆ. ಇಂತಹದ್ದನ್ನೆಲ್ಲ ನಿಯಂತ್ರಿಸುವಂತಹ ಸಂದರ್ಭದ ಎಚ್ಚರ ಇದ್ದಲ್ಲಿ ಎಲ್ಲಿ ಬೀಳುತ್ತಾರೋ ಅಲ್ಲೇ ಮತ್ತೆ ಏಳಲು ಬೇಕಾದಂತಹ ಶಕ್ತಿಯನ್ನ ಚಂದ್ರ ಒದಗಿಸ್ತಾನೆ, ಗುರು ಒದಗಿಸ್ತಾನೆ. ಹಾಗಾಗಿ ನಿಮ್ಮ ನಿಮ್ಮ ಇಷ್ಟದ ಕೆಲಸಗಳಲ್ಲಿ, ಅದರಲ್ಲಿಯೂ ನಾನು ಈಗ ಎಲ್ಲ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದಂತಹ ವಿಚಾರದಲ್ಲಿ ತಮ್ಮದೇ ಆದಂತಹ ಒಂದು ಹೆಜ್ಜೆಯನ್ನ ಕಂಡುಕೊಂಡ್ರೆ ಜೀವನದ ಸಾಫಲ್ಯವನ್ನ ಖಂಡಿತವಾಗಿ ಪಡಿಬಹುದು. ನಮಸ್ಕಾರ.